1.5 ತಿಂಗಳಾಗಿರ್ತದೆ. ಅದೇ ರೀತಿಯಾಗಿ ಆ ಒಂದು ಸಂದರ್ಭದಲ್ಲಿ, ಈ ಒಂದು ಹತ್ಯೆಯಾದ ಸಂದರ್ಭದಲ್ಲಿ ಅಥವಾ ಅಪಹರಣ ಆದ ಸಂದರ್ಭದಲ್ಲಿ ನಮ್ಮ ವಕೀಲರ ಸಂಘದಲ್ಲಿ ವಾತಾವರಣ ಒಂಥರ ಐತೆ. ಯಾಕಂತಂದ್ರೆ ಇದರಲ್ಲಿ ಏನು ನಮ್ಗೆ ಯಾರಿಗೂ ದೋಷ ನಮಗಾಯ್ತು, ಇಟಿ ವಕೀಲರಿಗೆ ಆಯ್ತು, VS Poojary ಆಯ್ತು, ಎಂಟಿ ವಕೀಲರು, ಎಲ್ಲ ಹಿರಿಯ ವಕೀಲರಿಗೆ ಇದರಲ್ಲಿ ಯಾವುದೂ ಉದ್ದೇಶಪೂರ್ವಕವಾಗಿ ಯಾರಿಲ್ಲ. ಯಾಕಂತಂದ್ರೆ ಇಲ್ಲಿ ಪ್ರತಿಯಾಗಿ ಅರ್ಜಿ ಕೊಟ್ಟಂತ ವ್ಯಕ್ತಿಯು ವಕೀಲರಾಗಿರೋದ್ರಿಂದ ಅವರು ನಮ್ಗೆ ಅನ್ಯಾಯ ಆಯ್ತು, ನನ್ನ ಹೆಸರು ಸುಳ್ಳು ಹಾಕಿರು ಅಂತಂದಾಗ ನಾವು ಅದನ್ನು ಕೂಲಂಕುಷವಾಗಿ ವಿಚಾರ ಮಾಡುವುದು ನಮ್ಮ ಧರ್ಮ, ಈ ವಕೀಲ ಸಂಘದ ಧರ್ಮ ಇರೋದ್ರಿಂದ ನಾವು ಅದನ್ನು ಕೂಡ ಒಂದಿವ್ಸ ಬೈಕೌಟ್ ಮಾಡಿದೀವಿ. ಸತ್ಯಾಸತ್ಯತೆ ಕಂಡು ಬರುವವರೆಗೂ ಕೂಡ ನಮ್ಗೆ ಯಾರಿಗೂ ಸಹಿತ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಆ ಸಮಯದಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಭೇಟಿಯಾಗಿ, ಸರ್, ನಿಷ್ಪಕ್ಷವಾಗಿ ತನಿಖೆ ಆಗಬೇಕು, ಈ ಉದ್ದೇಶ ಬಿಟ್ಟರೆ ಯಾವುದೂ ವಕೀಲರನ್ನ ತಾವು ಸೇವ್ ಮಾಡ್ರಿ ಅಥವಾ ಅವ್ರಿಗೆ ಹೆಲ್ಪ್ ಮಾಡ್ರಿ, ಅವ್ರಿಗೆ ದುಡ್ಡು ಕೊಡ್ರಿ ಉದ್ದೇಶನ ಯಾವ ವಕೀಲರಿಗೂ ಯಾವ ಪೊಲೀಸ್ ಅಧಿಕಾರಿ ಮಾತ್ರ ಮತ್ತೆ ಯಾವ ವ್ಯಕ್ತಿ ಮುಂದೆ ನಾವು ಮಾತಾಡಕ್ ಹೋಗಿಲ್ಲ. ನಮ್ಮ ಉದ್ದೇಶ ಇಷ್ಟ ಐತಲ್ಲ ಸರ್, ಯಾರಿಗೂ ಅನ್ಯಾಯ ಆಗ್ಬಾರ್ದು, ತನಿಖೆ ಕರೆಕ್ಟ್ ಆಗ್ಬೇಕು ಅಂತ ಇಷ್ಟ ಉದ್ದೇಶ. ಆದ್ರ ಇಲ್ಲಿ ಯಾರ ಬಕೆಟ್ ಇಡ್ತಾರೋ ಅದು ಇಡ್ತಾರೋ ಇದು ಅದೇ ಶಿರಗಾಂವ್ ವಕೀಲ ನನ್ನ ಜೀವನದ ಸಾಯೋರಿಗೆ ಬಕೆಟ್ ಇಡೋ ಕೆಲಸ ಮಾಡಂಗಿಲ್ಲ. ಎಂದೂ ಶಿರಗಾಂವ್ ವಕೀಲ ಬಕೆಟ್ ಇಡುವಂತ ಕೆಲಸ ಮಾಡಂಗಿಲ್ಲ. ಜಿಲ್ಲಾ ಮಂತ್ರಿಗಳಿಗೆ ಭೇಟಾಗಿತ್ತಂದ್ರೆ ಏನೇ ಮಾತಾಡಿದ್ವಿ ನಾವತ್ತು? ನಾವೆಲ್ಲ 30 ಜನ ಅಡ್ವೊಕೇಟ್ ಹೋಗಿದ್ವಿ, ಏನ್ ಮಾತಾಡಿದ್ವಿ ಅಂತ ಜಿಲ್ಲಾ ಮಂತ್ರಿಗಳು ಸರ್ ಸಾಹುಕಾರ ಮತ್ತಿದು ಈ ತರ ಒಂದು ಸೂಕ್ಷ್ಮ ಪ್ರಕರಣದ ಈ ಪ್ರಕರಣದ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು, ಮತ್ತೆ ಯಾರು ನಿಜವಾದ ಆರೋಪಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರನ್ನ ಬೇಗ ಅರೆಸ್ಟ್ ಮಾಡ್ಬೇಕು, ಈ ಕುರಿತು ತನಿಖೆ ಆಗ್ಬೇಕು, ತಾವು SP ಅವ್ರಲ್ಲಿ ಮಾತಾಡ್ರಿ ಅಂತ ನಾವು ಮನವಿ ಮಾಡ್ಕೊಂಡಿವಿ. ಅದರ್ವೈಸ್ ಈ ವ್ಯಕ್ತಿನ ವಕೀಲ ಉಳಿಸ್ರಿ, ಮತ್ತೊಬ್ಬ ವ್ಯಕ್ತಿನ ಉಳಿಸ್ರಿ, ಅಥವಾ ಅವ್ರ ಮೇಲೆ ಆಕ್ಷನ್ ತಗೋರಿ, ಇದು ನಾವು ಯಾರಿಗೂ ಹೇಳಂಗಿಲ್ಲ, ಬಕೆಟ್ ಇಡೋ ಕೆಲಸ ಮಾಡಂಗಿಲ್ಲ, ಮಾಡಿಲ್ಲ, ಮುಂದೂ ಮಾಡಂಗಿಲ್ಲ, ಮಾಡೋ ಅವಶ್ಯಕತೆ ನಮಗಿಲ್ಲ. ಬಟ್ ನಾವು ಒಂದ್ ದಂಡಿನ ಬೆನ್ನ ಹತ್ತೀವಪ್ಪ ಅಂತಂದ್ರೆ ಯಾವಾಗೂ ಕೂಡ ನಾವು ಅದು ಇಟಿ ವಕೀಲ ಆಯ್ತು, ನಾವು ಒಂದ್ ದಂಡಿಗೆ ಬೆನ್ನ ಹತ್ತೀವಪ್ಪ, ಎಂಟು ವಕೀಲ ಆಯ್ತು, ಅದನ್ನೊಂದು ದಂಡಿಗೆ ಹಚ್ಚುವ ಉದ್ದೇಶ ಅಷ್ಟೇ. ಇದ್ರಲ್ಲಿ ಏನ್ರ ಕರೆಕ್ಟ್ ಇದೆ ಆಗ್ಲಿಪ್ಪ ಅಂತೇಳಿ. ಆದ್ರೆ ಇದ್ರಲ್ಲಿ ಇಷ್ಟ ಐತಿ, ಯಾರ ಪರವಾಗಿ ಆಯ್ತು, ಇವ್ರಿಗೆ ಅನ್ಯಾಯ ಆಗೈತಿ, ಇವ್ರಿಗೆ ಉಪಕಾರ ಮಾಡ್ರಿ, ಹೆಲ್ಪ್ ಮಾಡ್ರಿ ಅಂತ ನಾವು ದಯಮಾಡಿ ಎಂದೂ ಹೇಳಕ್ ಹೋಗಿಲ್ಲ, ಸಾಧ್ಯ ಇಲ್ಲ. ಅದಕ್ಕ ಈ ತನಿಖೆ ಇವತ್ತು ದಿವಸ ಯಾರು ಆರೋಪಿ ಇದಾರೆ ತಮಗೆಲ್ಲ ಗೊತ್ತಾಗೈತಿ. ನಾವೇನ್ ಯಾವ ಆರೋಪಿ ಹೋಗಿ ನಿಂತಿಲ್ಲ. ಈಗ ಅವ್ರನ್ನ ಗುಂಡು ಹಾಕಿ ಸಹಿತ ನಾವು ಹೆಲ್ಪ್ ಮಾಡಕ್ತಾ ಇರೋದು, ನಾವು ಸಪೋರ್ಟ್ ಅದೇವು. ಅದಕ್ಕ ಈ ಆರೋಪಿಗಳನ್ನ ತಕ್ಷಣ ಬಂಧಿಸಬೇಕು ಅನ್ನೋದು ನಮ್ಮೆಲ್ಲರ ವಾದ. ಯಾಕಂತಂದ್ರೆ ಒಂದು ಸಾಮಾನ್ಯ ಪ್ರಕರಣದಾಗ ಬೇರೆ ಬೇರೆ ಪ್ರಕರಣಗಳಲ್ಲಿ ತಕ್ಷಣ ಆರೋಪಿಗಳು, ನಿನ್ನೊಂದು ನೋಡ್ರಿ ನೀವು ಪೇಪರ್ ಟಿವಿದಾಗ, ಬೆಳಗಾಮದಾಗ ಒಂದು ಆಕ್ಸಿಡೆಂಟ್ ಆಯ್ತು, ಹಿಟ್ ಅಂಡ್ ರನ್, ಹಾಯ್ಸ್ದಾಗ ಓಡಿ ಹೋಗ್ಬಿಟ್ಟವ. ಅವ್ನ್ ಒಂದ್ ಗಂಟೆ ಒಳಗೆ ಪೊಲೀಸರು ಚೇಸ್ ಮಾಡಿ ಆ ಟ್ರಕ್ ಆರೋಪಿ ಸಕಡೆ ಹಿಡಿದ್ರು. ನಮ್ಗೆಲ್ಲ ಗೊತ್ತ ವಿಷಯ ಅದ. ಅದಕ್ಕೆ ದಯಮಾಡಿ ಇದರಲ್ಲೂ ಕೂಡ ಕೆಲವೊಂದು ತಾಂತ್ರಿಕ ದೋಷ ಅಂತ ಹೇಳ್ತಾರೆ, ಏನು ತಾಂತ್ರಿಕ ದೋಷ ಇಲ್ಲ. ಯಾಕಿಲ್ಲ ಅಂತಂದ್ರೆ ಕೇಸ್ ಪೈಲ ಫಸ್ಟ್ ಆಗಿದ್ದೇನು ಕಿಡ್ನಾಪಿಂಗ್.
ಅಪಹರಣ ಆಗಿರುತ್ತೆ. ಅಪಹರಣ ಪ್ರಕರಣದಲ್ಲಿ ಅವರು ಸ್ಟೇ ತಗೊಂಡ್ರು. ಅಪಹರಣ ಪ್ರಕರಣ ಬೇರೆ, ಮರ್ಡರ್ ಕೇಸ್ ಬೇರೆ. 302ದಲ್ಲಿ ಅವರು ಯಾರು ಸ್ಟೇ ತಗೊಂಡಿಲ್ಲ, ಯಾರಿಗೂ ಬೇಲ್ ಆಗಿಲ್ಲ. ಸೊ ಇದರಲ್ಲಿ ಟೆಕ್ನಿಕಲ್ ಬರುವುದಿಲ್ಲ. ಯಾಕಂದ್ರೆ ಮರ್ಡರ್ ಕೇಸ್ ಆರೋಪಿ ಅರೆಸ್ಟ್ ಮಾಡಕ್ಕೆ ಯಾವುದೇ ತೊಂದರೆ ಇಲ್ಲ. ಹೈಕೋರ್ಟ್ ಸಹಿತ ಮರ್ಡರ್ ಕೇಸ್ ಅಂತ ಹೈಕೋರ್ಟ್ ಗೊತ್ತು ಇರಲಿಲ್ಲ. ಇಲ್ಲಿವರೆಗೆ ಬರೀ ಕಿಡ್ನಾಪ್ ಕೇಸ್ ಅಂತ ಹೈಕೋರ್ಟ್ ಹತ್ರ. ಇವನ್ ನಮ್ಮ ಕೋರ್ಟ್ಗೂ ಸಹಿತ ಅವ್ರು ಸ್ಟೇ ತಗೊಂಡ್ರೆ ಮೀಡಿಯಾ ಮ್ಯಾಗ ಯಾವುದು ಪ್ರಸಾರ ಸುದ್ದಿ ಮಾಡಿದ್ರೆ ಅವ್ರು ಏನ್ ಸುದ್ದಿ ಇಲ್ಲ. ನಾವು ಮರ್ಡರ್, ನಾವು ಅಪಹರಣ ಮಾಡೀವಿ ಅಂತೇಳಿ ನಮ್ಮ ಮ್ಯಾಗ ಆರೋಪ ಅದ. ಅದಕ್ಕೆ ಅದನ್ನ ನಮ್ಮ ಹೆಸರು ಕೆಡಿಸಬಾರ್ದು, ನಮ್ಮ ಹೆಸರು ಧಕ್ಕೆ ಬರ್ತೈತಿ. ಪ್ರಮಾಣ ಪತ್ರ ಕೊಟ್ಟಾರ ಕೋರ್ಟಿಗೆ ಅವರು, ಕೋರ್ಟ್ ಹಂಗಷ್ಟೇ ಕೊಟ್ಟೈತಿ. ಮತ್ತು ಈ ನಮ್ಮ ಲೋಕಲ್ ಕೋರ್ಟ್ ನಲ್ಲಿ ಸುದ್ದಿ ಪ್ರಸಾರ ಮಾಡಬಾರ್ದು ಅಂತೇಳಿ ಓನ್ಲಿ ಕಿಡ್ನಾಪ್ ಕೇಸ್ ಅಷ್ಟೇ ಐತಿ, ಮರ್ಡರ್ ಕೇಸ್ ಯಾವ್ದು ಸ್ಟೇ ಇಲ್ಲ. ಅದಕ್ಕ ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳಲ್ಲಿ ನಾನು ಇವತ್ತಿಗೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ, ನೀವು ನ್ಯಾಯ ತಜ್ಞ, ನಾವು ನ್ಯಾಯ ತಜ್ಞ ಎಲ್ಲರೂ. ತಾವು ಸಾಹೇಬ್ರ ನಾ ಆಗ್ಲೇ ಕೇಳಿದ್ ನಿಮ್ಗೆಲ್ಲ, ನಾವು ಅಲ್ಲೆಲ್ಲ CO ಜೊತೆ ಮಾತಾಡಿವ್ರಿ, SP ಜೊತೆ ಮಾತಾಡ, ನಮ್ಮ ಸೀನಿಯರ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜೊತೆ ಮಾತಾಡೋದು ಸಾಹೇಬ್ರಿ, ನಮ್ಮ CPI Saheb ಹೇಳ್ರಿ. ಇದ್ರಾಗ ಸರ್ ಯಾರನ್ನೂ ನೀವು ಐದನೇ ಹೋಗಿ ಸಾಲಿ ಹುಡುಗ ಕೇಳು ಸಹಿತ ಆರೋಪಿ ಅರೆಸ್ಟ್ ಮಾಡಕ್ಕೆ ಏನೂ ತೊಂದರೆ ಇಲ್ಲ. ಅದಕ್ಕೆ ದಯಮಾಡಿ ನಾನು ಸರ್ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ತಕ್ಷಣ ಇವತ್ತು ಆರೋಪಿ ಅರೆಸ್ಟ್ ತಾವು ಮಾಡಬೇಕು, ಸೂಕ್ತ ಕ್ರಮ ತಗೋಬೇಕು. ಮತ್ತ ಎಲ್ಲ ವಕೀಲರು ಒಂದು ಏನು ಒಕ್ಕೂರ್ಲ ಇದು ಅಭಿಪ್ರಾಯ ಐತಂತಂದ್ರೆ ಈ ಒಂದು ತನಿಖೆಯನ್ನ ಒಂದು ಮೇಲ್ಮಟ್ಟದ ತನಿಖೆ ಮಾಡಬೇಕು, ಒಂದು ವಿಶೇಷ ತನಿಖೆ ಮಾಡಿಸ್ಬೇಕಂತೇಳಿ ನಮ್ಮದ ಎಲ್ಲ ವಕೀಲರ ಅಭಿಪ್ರಾಯ ಇರೋದ್ರಿಂದ ತಾವು ಈ ಒಂದು ಪ್ರಕರಣವನ್ನ ಅತಿ ಸೂಕ್ಷ್ಮವಾದ ಪ್ರಕರಣ ಇರೋದ್ರಿಂದ ಇದನ್ನು ತಾವು ಮೇಲ್ಮಟ್ಟದ ತನಿಖೆ ಮಾಡೋಕ್ಕೋಸ್ಕರ ತಾವು ಅದನ್ನು ವರ್ಗಾವಣೆ ಮಾಡಬೇಕು ಅಂತ ತಮ್ಮನ್ನ ಮನವಿ ಮಾಡ್ತೇವೆ. ಅದೇ ರೀತಿ ನಾವು ಇವತ್ತು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಮಂತ್ರಿಗಳಿಗೆ ಮತ್ತು ಮಾನ್ಯ ನಮ್ಮ ಕಾನೂನು ಮಂತ್ರಿಗಳಿಗೆ ಮನವಿಯನ್ನು ತಯಾರು ಮಾಡಿದೀವಿ. ಆ ಪ್ರಕಾರ ಮನವಿಯನ್ನು ಇವತ್ತು ತಾವು ಸಂಬಂಧಪಟ್ಟ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ಕಳಿಸ್ಕೊಡ್ಬೇಕು. ಅದರಲ್ಲೂ ಕೂಡ ನಮ್ಮ ಬೇಡಿಕೆ ಎಷ್ಟೇ ಅದ, ಈ ಪ್ರಕರಣದಲ್ಲಿ ಒಂದು ಮೇಲ್ಮಟ್ಟದ ತನಿಖೆ ಅವಶ್ಯಕತೆ ಇದೆ ಅಂತ ನಮ್ಮ ಅರ್ಜಿ ಒಳಗದ. ಅದಕ್ಕೆ ಮೇಲ್ಮಟ್ಟದ ತನಿಖೆಯನ್ನು ಮಾಡಕ್ ತಾವು ನಮಗೆ ಸಹಕಾರ ಮಾಡಬೇಕು. ತಕ್ಷಣ ಕೂಡ ತಾವು SP ಅವ್ರ ಜೊತೆ ಮಾತಾಡ್ರಿ, ಮೇಲಾಧಿಕಾರಿ ಜೊತೆ ಮಾತಾಡ್ರಿ. ಈ ಪ್ರಕರಣ ನಮಗೆ ನಡೆಸಬಾರ್ದಾಕತ್ತಾರ. ಅದಕ್ಕೆ ದಯಮಾಡಿ ಇದನ್ನ ನೀವು ಮೇಲ್ಮಟ್ಟ ಇದು ಒಂದು ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಿ ತಾವು ಕೂಡ ಒಂದು ಅರ್ಜಿ ಕೊಡ್ರಿ, ತಾವು ಒಂದು ಮನವಿ ಕೊಡ್ರಿ ಸರ್ಕಾರಕ್ಕೆ ಅಥವಾ ನಮ್ಮ ತಮ್ಮ ಮೇಲಾಧಿಕಾರಿಗಳಿಗೆ. ಅದಕ್ಕೆ ತಕ್ಷಣ ಈ ಪ್ರಕರಣವನ್ನ ವರ್ಗಾವಣೆ ಮಾಡ್ಲಿಕ್ಕೆ ತಾವು ಕ್ರಮ ತಗೋರಿ. ಆರೋಪಿಗಳನ್ನ ತಕ್ಷಣ ಅರೆಸ್ಟ್ ಮಾಡಕ್ಕೆ ತಾವು ಸನ್ನದ್ಧರಾಗ್ರಿ. ಮುಂದೆ ಈ ಒಂದು ಸತ್ಯಾಗ್ರಹ ಇವತ್ತು ಮುಗಿಯಂಗಿಲ್ಲ ಸರ್. ಇವತ್ತು ನಾವು ಬಹಳ ಸಿಂಪಲ್ ಆಗಿ ಶಾಂತಿಯುತವಾಗಿ ಇವತ್ತು ನಾವು ಒಂದು ಸತ್ಯಾಗ್ರಹ ಮಾಡಿದೀವಿ. ನಾವು ಬಹಳ ಶಾಂತಿಯುತವಾಗಿ ಮಾಡಿದೀವಿ. ನಾವು ಇಲ್ಲಿವರೆಗೂ ಕೂಡ ರಾಯಬಾಗ ವಕೀಲ ಸಂಘದ ಎಷ್ಟು ಸ್ಟ್ರೈಕ್ ಆಗಿದಾವೆ, ಎಷ್ಟು ಸತ್ಯಾಗ್ರಹ ಮಾಡಿದೀವಿ, ಯಾವಾಗೂ ಕೂಡ ನಾವು ಕಾನೂನು ಕೈಲಿ ತಗೊಂಡಿಲ್ಲ. ಬಟ್ ಈ ಪ್ರಕರಣ ಇದೆಲ್ಲ ಅತಿ ಹೇಯವಾದ ಪ್ರಕರಣ, ಬಹಳ ಅಂದ್ರೆ ಬಹಳ ಮನುಷ್ಯ ನೋವಾದಂತ ಪ್ರಕರಣ. ವಾರ್ ಮೇಡಮ್ ಅವ್ರು ಹೇಳ್ರು, ಆ ಮಕ್ಳು ಬಂದ್ರೆ ನಮ್ಮ ಕಣ್ಣ ನೀರು ಬಂದಾಗ ನಮಗೂ ಸಹಿತ ನಂದು ನೀರು ಬಂತು. ಯಾಕಂದ್ರೆ ಬಹಳ ದುಃಖ ಸಂಗತಿ ಐತಿ ಇದು. ಏನಾಗಿದ್ರೆ ವಕೀಲರ ಕೊಲೆ ಆಗಿ ನಾವು ವಕೀಲರು ಬೀಳ ಯಾವ ಕೋರ್ಟು ಮತ್ತೆ ಯಾವ ಹೈಕೋರ್ಟ್ ಅರೆಸ್ಟ್ ಮಾಡಬಾರ್ದು ಡೈರೆಕ್ಷನ್ ಇಲ್ಲ.
ಅದಕ್ಕೆ ಮಾನ್ಯ ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡ್ಕೋತೀನಿ, ತಾವು ಆರೋಪಿಯನ್ನು ಇವತ್ತು ಇವತ್ತು ಅರೆಸ್ಟ್ ಮಾಡಾಕ ನೀವು ಸನ್ನದ್ಧರಾಗಬೇಕು, ಹಿಡಿಬೇಕು. ಮತ್ತೆ ಈ ಪ್ರಕರಣವನ್ನು ತಾವು ಸುಮೋಟೋ ಆಗಿ ಇದನ್ನ ನಮ್ಮೆಲ್ಲ ವಕೀಲರ ಅಭಿಪ್ರಾಯ ಇರೋದ್ರಿಂದ ತಾವು ಇದನ್ನ ಮೇಲ್ಮಟ್ಟ ತನಿಖೆಗಾಗಿ ತಾವು ಇದನ್ನ ವರ್ಗಾವಣೆ ಮಾಡಬೇಕಂತ ತಮ್ಮಲ್ಲಿ ಕೇಳುತ್ತಾ, ನಾವು ಈ ಒಂದು ಸತ್ಯಾಗ್ರಹವನ್ನು ನಾಳೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಈ ಮೂರ್ತಿ ಹತ್ರ ನಾಳೆ ಹಮ್ಮಿಕೋತಾ ಇದ್ದೀವಿ ಬೆಳಿಗ್ಗೆ 10 ಗಂಟೆಗೆ. ದಯಮಾಡಿ ಅದನ್ನು ಕೂಡ ಈ ಒಂದು ಸತ್ಯಾಗ್ರಹ ಒಂದು ವೇದಿಕೆ ಮುಖಾಂತರ ತಮ್ಮ ಗಮನಕ್ಕೆ ತರ್ತೀವಿ. ನಾವು ಯಾವುದೋ ಅರ್ಜಿ ಗಿರ್ಜಿ ನಿಮಗೆ ಕೊಡಂಗಿಲ್ಲ, ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಓರಲ್ ಆಗಿ ಹಾಕತ್ತೀವಿ. ನಾಳೆ ನಾವು ಅಂಬೇಡ್ಕರ್ ಸರ್ಕಲ್ದಲ್ಲಿ ಈ ಒಂದು ಸತ್ಯಾಗ್ರಹವನ್ನು ಮುಂದುವರಿಸ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.